Hey guys, welcome back to my channel. ಇವಾಗ ನಾನು ಬೇಗ ಬೇಗ ರೆಡಿ ಆಗಬೇಕು. ನಾನು ರೆಡಿ ಆಗೋಷ್ಟರಲ್ಲಿ ನಿನ್ನೆಯಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಏನೆಲ್ಲ ಆಯಿತು ಅಂತ. ಅದೆಲ್ಲ ವೀಡಿಯೋಸ್ ನೋಡ್ಕೊಂಡು ಬನ್ನಿ, ಅಷ್ಟರಲ್ಲಿ ನಾನು ರೆಡಿ ಆಗಿ ಬರ್ತೀನಿ, ಓಕೆನಾ? ಬಾಯ್.
ಸೊ ಏನಂದರೆ ಟ್ವೆಂಟಿ ಸೆಕೆಂಡ್ ಸೆಪ್ಟೆಂಬರ್ ಅಂದರೆ ಮಂಡೇ ನನ್ನ ಬರ್ತಡೇ ಇದ್ದಿದ್ದು. Twenty first September Sunday Mahalaya Amavasya. ಅಕ್ಕ ಬಾವ ಊರಿಗೆ ಹೋಗಿದ್ರು. ಅವರು ಸ್ಟಾರ್ಟಿಂಗಲ್ಲಿ ಹೇಳಿದರು ನಾವು ಬರಲ್ಲ ಬರ್ತಡೇಗೆ ಅಂತ. ಸೊ ಅವರು ಬರಲ್ಲ ಅಂತ ಹೇಳಿದ್ರು. ಯೂಶ್ವಲಿ ಹೆಂಗೆ ಅಂದರೆ ಒನ್ ಮಂತಿಂದನೇ ಸ್ಟಾರ್ಟ್ ಆಗ್ತಿತ್ತು ಗಿನಿ ಬರ್ತಡೇ ಅಂತ. ಬಟ್ ಈ ಸಲ ಅದೆಲ್ಲ ಏನೂ ಇರಲಿಲ್ಲ. ಬರ್ತಡೇ ಮಾಡ್ಕೋಬೇಕು ಅಂತಲೂ ಇರಲಿಲ್ಲ, ಬರ್ತಡೇ ಫೀಲ್ಸೇ ಇರಲಿಲ್ಲ, ಬರ್ತಡೇ ಅಂತಲೇ ಗೊತ್ತಿರಲಿಲ್ಲ ಬೇಸಿಕಲಿ. ಸೊ ಅದಾದಮೇಲೆ ಸಂಡೇ ನಮ್ಮ ಮಮ್ಮಿ ಏನು ಹೇಳಿದ್ರು, ಸಂಜೆ ಗಿನಿ ಡಿನ್ನರ್ಗೆ ಹೋಗೋಣ, ಹೆಂಗಿರು ನಾಳೆ ನಾನ್ ವೆಜ್ ಮಾಡಲ್ಲ, ಸೊ ಇವತ್ತೇ ಡಿನ್ನರ್ಗೆ ಹೋಗೋಣ ಅಂತ ಹೇಳಿ ಡಿನ್ನರ್ ಕರ್ಕೊಂಡೋದ್ರು. ಅಪ್ಪ, ಅಮ್ಮ, ನಾನು, ಸಂದೀಪ್ ನಾಲ್ಕು ಜನ ಹೋಗಿದ್ವಿ. ಅಲ್ಲೋಗಿ ಆರ್ಡರೆಲ್ಲ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಊಟ ಮಾಡಿ ವಾಪಸ್ ಬರೋ ಟೈಮಲ್ಲಿ ನೋಡ್ತಾ ಇದ್ದೀವಿ, ಅಲ್ಲಿಂದ ಸರ್ಪ್ರೈಸ್ ಸ್ಟಾರ್ಟ್ ಆಯಿತು. ಆ್ಯಂಡ್ ಇನ್ನೊಂದು ಏನಂದರೆ, ಈ ವರ್ಷ ನನ್ನ ಬರ್ತಡೇ ನನಗೆ ತುಂಬ ಖುಷಿ. ಯಾಕಂದರೆ if you know Big Billion Day start ಆಯಿತು, Amazon Great India Festival start ಆಯಿತು, Navratri first day twenty second September. So full positivities. So ಇದೆಲ್ಲ ಲೈಕ್ ಫೋಟೋಸ್ ಎಲ್ಲ ತಗೊಂಡು ಅದಾದಮೇಲೆ ವಾಪಸ್ ಹೋಗ್ತಾ ಇದ್ವಿ, ಓಕೆನಾ. ಹೋಗುವಾಗ ಸಡನ್ನಾಗಿ ಒಂದು ಹತ್ರ ಕಾರ್ ನಿಲ್ಲಿಸಿದ್ರು. ಕಾರ್ ನಿಲ್ಲಿಸ್ಬಿಟ್ಟು ನನಗಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ, ಅದು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ನನಗೆ ಕೆಲಸ ಇದೆ ಅಂತ ಹೇಳಿ ಕರ್ಕೊಂಡೋಗಿದ್ದು. ಕರ್ಕೊಂಡೋಗಿ ಇಲ್ಲಿ ನನಗೆ ಸರ್ಪ್ರೈಸ್ ಆಯಿತು. ಸೊ ನನ್ನ ಬರ್ತಡೇ ಮಾಡೋಕ್ಕೆ ಕರ್ಕೊಂಡು ಬಂದಿದ್ದರು ನನ್ನ ಫ್ಯಾಮಿಲಿ. ಸೊ ಯೂಶ್ವಲಿ ಹಿಂಗೆ ಇರ್ತಿತ್ತು, ಬಟ್ ಅಕ್ಕ ಬಾವ ಎಲ್ಲರೂ ಇನ್ಕ್ಲೂಡ್ ಆಗ್ತಿದ್ರು. ಈ ಸಲ ಯಾರೂ ಇರಲಿಲ್ಲ, ಬರೀ ಒಂದು ನಾಲ್ಕು ಜನ, ನಾವು ನಾಲ್ಕು ಜನ ಜನ ಇದ್ವಿ. ಸ್ವಲ್ಪ ಬೋರ್ ಆಯಿತು, ಯಾಕಂದರೆ one two hours two and half an hour ಇರ್ತೀವಲ್ಲ ಥಿಯೇಟ್ರಲ್ಲಿ. ಸೊ ಸ್ವಲ್ಪ ಬೋರ್ ಆಯಿತು, ಬಟ್ ಸೆಲೆಬ್ರೇಷನ್ ಮಾಡಿದ್ರು, ಖುಷಿ ಆಗ್ತಿದೆ. Thank you so much. So ನನ್ನ ಕಣ್ಣಿಗೆ ಐ ಮಾಸ್ಕ್ ಎಲ್ಲ ಹಾಕ್ಕೊಂಡು ಕರ್ಕೊಂಡೋದ್ರು ಒಳಗಡೆ. ಕರ್ಕೊಂಡೋಗಿ ಫುಲ್ಲು ಶಾಕಿಂಗ್ ಶಾಕಿಂಗ್ ಸರ್ಪ್ರೈಸ್ ಎಲ್ಲ ಕೊಟ್ಟರು, ಎಲ್ಲ ಆಯಿತು. ಅದಾದಮೇಲೆ ಸ್ವಲ್ಪ ಹೊತ್ತು ಕಾಮಿಡೀಸ್ ವೀಡಿಯೋಸ್ ಅದು ಇದು ನೋಡಿಕೊಂಡು ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಹಂಗೆ ಚಿಲ್ ಮಾಡ್ತಾಯಿದ್ವಿ. ಅದಾದಮೇಲೆ ನೈಟ್ ಟ್ವೆಲ್ ಓ ಕ್ಲಾಕ್ ಆಗಿದ ತಕ್ಷಣ ನನ್ನ ಬರ್ತಡೇ ಸ್ಟಾರ್ಟ್ ಆಯಿತು. ಎಲ್ಲರೂ ವಿಶಸ್ ಬಂತು, ಎಲ್ಲರೂ ವಿಶ್ ಮಾಡಿದ್ರು, ಕೇಕ್ ಕಟ್ ಮಾಡಿದೆ, ತಿಂದೆ, ಮಜಾ ಮಾಡಿದೆ.
Happy birthday to
Gini, happy birthday.
Birthday.
ಎಲ್ಲರಿಗೂ ಕೇಕ್ ತಿನ್ನಿಸಿ ನಾನು ಕೇಕ್ ತಿಂದು ಚೆನ್ನಾಗಿ ಎಂಜಾಯ್ ಮಾಡಿ ವಾಪಸ್ ಮನೆಗೆ ಹೋಗೋಷ್ಟರಲ್ಲಿ twelve thirty one o'clock ಆಗಿತ್ತು. ಅದಾದಮೇಲೆ ಹೋಗಿ ತಾಚಿ ಮಾಡಿದೆ. ತಾಚಿ ಮಾಡೋಷ್ಟ್ರಲ್ಲಿ one thirty two o'clock. ಸರಿ, ಆರಾಮಾಗಿ ಬೆಳಗ್ಗೆ ಆ್ಯಕ್ಚುಲಿ ಏನೂ ಪ್ಲ್ಯಾನ್ಸ್ ಇರಲಿಲ್ಲ. ಆರಾಮಾಗಿ ಲೆವೆನ್ ಓ ಕ್ಲಾಕ್ ಟ್ವೆಲ್ ಓ ಕ್ಲಾಕಿಗೆ ಎದ್ದೋಳೋಣ, ಟೆಂಪಲ್ಗೆ ಹೋಗಿ ಬರೋಣ ಅಂತ ಮಾತ್ರ ಇದ್ದಿದ್ದು ಪ್ಲ್ಯಾನು. ಸರಿ ಅಂತ ಹೇಳಿ ಮಲ್ಕೊಂಡಿದ್ದೆ. But full twist and turns happens you know. ಅದಾದಮೇಲೆ ಆ್ಯಕ್ಚುಲಿ ಬೆಳಗ್ಗೆ ಏನಾಯ್ತಂದರೆ, ನನ್ನ ಒಬ್ಬ ಫ್ರೆಂಡ್ ಫೋನ್ ಮಾಡಿ ಕೆಲಸ ಇದೆ ಬಾ, ಆ್ಯಕ್ಚುಲಿ ನಾವಿವಾಗ ಇಂಟರ್ನ್ಶಿಪ್ ಮಾಡ್ತಾಯಿದ್ದೀವಿ, ಸೊ ಅದಕ್ಕೆ ಕೆಲಸ ಇದೆ ಬಾ ಅಂತ ಹೇಳಿ ಫೋನ್ ಮಾಡಿದ್ದ. ಸರಿ ಆಯಿತು ಅಂತ ರೆಡಿಯಾಗಿ ಹೋಗ್ತಾಯಿದ್ದೆ. ನಾನು ಇನ್ನೊಬ್ಬ ಫ್ರೆಂಡ್ ಸ್ವರೂಪು, ಇವಾಗ ಹಾಲಿಡೇ ಇದೆ ನಮಗೆ, ಅದಕ್ಕೆ ಅವ್ನು ಹೊಸಪೇಟೆಗೆ ಹೋಗಿದ್ದ ಊ ನೇಟಿವ್ಗೆ. ಅವನು ಅಲ್ಲಿಂದ ಬೆಂಗಳೂರಿಗೆ ಬಂದಿದ್ದಾನೆ ಬರ್ತಡೇ ಮಾಡಲಿಕ್ಕೆ, ನನಗೆ ಗೊತ್ತಿಲ್ಲ. ಆ್ಯಂಡ್ ಕರ್ಕೊಂಡೋಗಿ full on surprise. And actually ಕಾಲೇಜಲ್ಲಿ ಒಂದು ಅವಾರ್ಡ್ ಪ್ರೈಸಸ್ ಎಲ್ಲ ಸಿಕ್ಕಬೇಕಿತ್ತು, ಅದನ್ನು ಹೋಗಿ ಪ್ರೈಸಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಕಲೆಕ್ಟ್ ಮಾಡಿ ಬಂದು ಆ್ಯಂಡ್ ಫ್ರೆಂಡ್ಸ್ ಕೂಡ ಬರ್ತಡೇ ಮಾಡಿದ್ರು. ಇದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ತುಂಬ ಖುಷಿ ಆಗ್ತಿದೆ ಇದು. ಸೊ ಫ್ರೆಂಡ್ಸ್ ಕೂಡ ಬರ್ತಡೇ ಎಲ್ಲ ಮಾಡಿದ್ರು. ಹಾರಿಸಾಂಟಲ್ಲಿ ವೀಡಿಯೋ ತೆಗಿ ಅಂದರೆ ವರ್ಟಿಕಲಲ್ಲಿ ವೀಡಿಯೋ ತೆಗ್ದಿದ್ದಾನೆ, ಶಬಾಷ್. ಆ್ಯಂಡ್ ಬರ್ತಡೇ ಸೆಲೆಬ್ರೇಷನಲ್ಲಿ ಎಲ್ಲ ಮುಗಿಸಿ ಕೇಕೆಲ್ಲ ಖಾಲಿ ಮಾಡಿ ಅದಾದಮೇಲೆ ಊಟಕ್ಕೆ ಹೋದ್ವಿ. ಅಲ್ಲೋಗಿ ಊಟ ಎಲ್ಲ ಮಾಡಿಕೊಂಡು ವಾಪಸ್ ನಮ್ಮ ಮನೆಗೆ ಬಂದೆ. ಸೊ ಇದಿಷ್ಟ ಆಗಿತ್ತು ನನ್ನ Birthday.
ಸೊ ಫೈನಲಿ ಬರ್ತಡೇ ಎಲ್ಲ ಮುಗೀತು, ಸೆಲೆಬ್ರೇಷನ್ಸ್ ಎಲ್ಲ ಆಯಿತು. ಈ ವಿಡಿಯೋ ಎಂಡ್ ಮಾಡೋ ಟೈಮ್ ಕೂಡ ಬಂತು. ತುಂಬಾ ವಿಶಸ್ ಬಂದಿದೆ, ಎಕ್ಸ್ಪೆಕ್ಟ್ ಮಾಡದೇ ಇರೋಂಥ ವಿಶಸ್ ಕೂಡ ಬಂದಿದೆ, ಆ್ಯಂಡ್ ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿ ವಿಶಸ್ ಬಂದಿದೆ. So I am very grateful for that. Thank you so much. And ಈ ವರ್ಷ ನನ್ನ ಬರ್ತಡೇ ಹಿಂಗೆಲ್ಲ ಆಗುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಬಟ್ ತುಂಬ ಖುಷಿ ಆಗ್ತಾ ಇದೆ ಈ ಥರ ಎಲ್ಲ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡಿ.
ಅಂದರೆ ಆ ವೈಬೇ ಇರಲಿಲ್ಲ ಬರ್ತಡೇ ಅಂತ. ಹೋ ಏನು ಎಕ್ಸ್ಪೆಕ್ಟೇಷನ್ಸ್ ಎಲ್ಲ, ಏನು ವೈಬ್ಸ್ ಇರಲಿಲ್ಲ, ಏನು ಹೋಪ್ಸ್ ಇರಲಿಲ್ಲ. ಅಕ್ಕ ಬಾವ ಬರಲ್ಲ ಅಂತ ಹೇಳಿದರು. ಯಾಕಂದರೆ ನಿನ್ನೆ ಟ್ವೆಂಟಿ ಫಸ್ಟು ಮಹಾಲಯ ಅಮಾವಾಸ್ಯೆ, ಇವತ್ತು ಟ್ವೆಂಟಿ ಸೆಕೆಂಡ್ ನನ್ನ ಬರ್ತಡೇ ಇರೋದು. ಸೊ ಅಕ್ಕ ಬಾವ ಕೂಡ ಊರಿಗೆ ಹೋಗಿದ್ರು. ಸೊ ಅವರು ಬರಲ್ಲ, ಯಾ ಬರ್ತಡೇ ಅದು ಇದು ಏನು ಇದೇ ಇರಲಿಲ್ಲ. ಬಟ್ ಸ್ಟಿಲ್ ಇದನ್ನು ಇಷ್ಟು ಮೆಮೊರಬಲ್ ಆಗಿ ಮಾಡಿದ್ದಕ್ಕೆ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ thank you so much. Hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ please like, share, comment and subscribe to my YouTube channel. Also ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಫಾಲೋ ಮಾಡಿಲ್ಲ, ಬೇಗ ಬೇಗ ಹೋಗಿ ಫಾಲೋ ಮಾಡಿ. Bye, thank you so much.